ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಜನವರಿ ಇಪ್ಪತ್ತಾರರ ಮಹತ್ವದ ಬಗ್ಗೆ ಮಾತಾಡ್ತೀನಿ. ನಮಗೆ ಸಂವಿಧಾನ ಜಾರಿಯಾಗಿ ಇವತ್ತಿಗೆ ಅಂದರೆ ನಾಳೆಗೆ ಜನವರಿ ಇಪ್ಪತ್ತಾರಕ್ಕೆ ಎಪ್ಪತ್ತೈದು ವರ್ಷಗಳಾಗುತ್ತೆ. ಸೊ ಗಣರಾಜ್ಯ at seventy five or constitution at seventy five. So ಈ ದಿನವನ್ನು ನಾವೆಲ್ಲರೂ ಸುಮಾರು ವರ್ಷಗಳಿಂದ ಅಂದರೆ ಎಪ್ಪತ್ತೈದು ವರ್ಷಗಳ ಕಾಲದಲ್ಲಿ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ಅಂತ ಆಚರಿಸ್ಕೊಂಡು ಬಂದಿದ್ದೀವಿ. ಆದರೆ ಅಸಲಿಗೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಗುತ್ತಾ? ಯಾಕೆ ಇದನ್ನು ಗಣರಾಜ್ಯೋತ್ಸವ ಅಂತ ಆಚರಿಸ್ತಿದ್ದೀವಿ ನಾವು? ಇದನ್ನ ಚರ್ಚೆ ಮಾಡಿದ್ರೆ ಎರಡು ಸಾವಿರನೇ ಇಸ್ವಿ ತನಕ, ಎರಡು ಸಾವಿರನೇ ಇಸ್ವಿ ಒಂದು ಮೈಲಿಗಲ್ಲು ನಾನು ಹೇಳ್ತಿರೋದು. ಈ ಎರಡು ಸಾವಿರನೇ ಇಸ್ವಿ ತನಕನೂ ನಮ್ಮ ದೇಶದಲ್ಲಿ ಜನವರಿ ಇಪ್ಪತ್ತಾರನ್ನ ಗಣರಾಜ್ಯೋತ್ಸವ ಅಂತಲೇ ಆಚರಿಸಿದ್ವಿ. ಈಗಲೂ ಅನೇಕ ಕಡೆ ಗಣರಾಜ್ಯೋತ್ಸವ ಅಂತಲೇ ಆಚರಿಸ್ತಾರೆ. ಆದರೆ ನಿಜವಾಗ್ಲೂ ಗಣರಾಜ್ಯೋತ್ಸವನ ನಾವು ಕೇಳಿದ್ವಿ ಅನೇಕರನ್ನ, ಗಣರಾಜ್ಯೋತ್ಸವ ಅಂದ್ರೆ ಏನು ಅರ್ಥ ಹೇಳಿ. ಗಣರಾಜ್ಯೋತ್ಸವ ಅಂದ್ರೆ ಎಲ್ಲರೂ ಅರ್ಥ ಹೇಳಿದ್ರೆ ಗಣರಾಜ್ಯೋತ್ಸವ ಅಂದ್ರೆ ಗಣರಾಜ್ಯೋತ್ಸವ ಅಷ್ಟೇ. ಏನ್ ಗಣರಾಜ್ಯೋತ್ಸವ ಅಂದ್ರೆ ಮತ್ತೆ ಇತಿಹಾಸವನ್ನು ಕೆದಕಿದ್ರೆ ರಾಜ್ಯಗಳು ಪುನರ್ವಿಂಗಡಣೆ ಆದಂಥದ್ದು ಅಂತ ಮಾತಾಡ್ತಾರೆ. ರಾಜ್ಯಗಳು ಅಂದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ರಾಜ್ಯಗಳನ್ನ ಭಾಷಾವಾರು ಪ್ರಾಂತ್ಯಗಳಾಗಿ ಪುನರ್ವಿಂಗಡಣೆ ಮಾಡ್ತಾರೆ. ಅದು ಯಾವಾಗ ಮಾಡಿದ್ರು? ಜನವರಿ ಇಪ್ಪತ್ತಾರರಲ್ಲ. ಮತ್ತೆ ಯಾವಾಗ ಮಾಡಿದ್ರು? ಅದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಲ್ಲಿ ಜಾರಿಗೆ ಬಂದದ್ದು. ಯಾವುದು? ರಾಜ್ಯಗಳು ಪುನರ್ವಿಂಗಡಣೆ ಆದ್ದು ಅಂದ್ರೆ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆದದ್ದು. ಎಸ್ ಆರ್ ಸಿ ಅಂತ ಕರೀತಾರೆ, ಸ್ಟೇಟ್ಸ್ ರಿಆರ್ಗನೈಸೇಷನ್ ಕಮಿಟಿ ಅಂತ ಒಂದಿರುತ್ತೆ. ಅದನ್ನ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ನೇಮಕ ಮಾಡ್ತಾರೆ. ಅದು ತನ್ನ ವರದಿಯನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೊಡುತ್ತೆ ಕೇಂದ್ರ ಸರ್ಕಾರಕ್ಕೆ. ಆ ವರದಿಯನ್ನು ಆಧರಿಸಿ ಭಾಷಾವಾರು ಪ್ರಾಂತ್ಯಗಳಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ರಾಜ್ಯಗಳ ಪುನರ್ವಿಂಗಡಣೆ ಮಾಡ್ತಾರೆ. ಸೊ ರಾಜ್ಯಗಳು ಪುನರ್ವಿಂಗಡಣೆಯಾದಂಥ ಗಣರಾಜ್ಯೋತ್ಸವ ಬಂದದ್ದು ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಆದರೆ ನಾವು ಗಣರಾಜ್ಯೋತ್ಸವ ಅಂತ ಆಚರಿಸುವಂಥದ್ದು ಜನವರಿ ಇಪ್ಪತ್ತಾರನ್ನ. ಏನು ಈ ಮರ್ಮ, ಏನಿರ್ಬೇಕು ಇದ್ರ ಉದ್ದೇಶ? ಯಾಕೆ ನಾವು ಜನವರಿ ಇಪ್ಪತ್ತಾರನ್ನ ಈಗಲೂ ಈಗಲೂ ರಿಪಬ್ಲಿಕ್ ಡೇ ಜನವರಿ ಇಪ್ಪತ್ತಾರನ್ನ ನಾವು ಗಣರಾಜ್ಯೋತ್ಸವ ಅಂತಲೇ ಆಚರಿಸ್ತೀವಿ. ಆದರೆ ಈಗ ಜನಮನದ ಭಾಷೆ ಬದಲಾಗಿದೆ. ನಿಜವಾಗಿ ನೋಡೋದಾದ್ರೆ ಜನವರಿ ಇಪ್ಪತ್ತಾರನ್ನ ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು, ಅಥವಾ ಸಂವಿಧಾನ ಜಾರಿಗೊಂಡ ದಿನಾಚರಣೆ ಅಂತ ಆಚರಿಸಬೇಕು. ಯಾಕೆಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಜಾರಿಗೊಂಡದ್ದು ಸಂವಿಧಾನ. ಆದರೆ ಅದನ್ನು ಮರ್ತೇ ಬಿಟ್ರು ಅಥವಾ ಮರೆಸಿಬಿಟ್ರು. ಈಗ ಸ್ವಾತಂತ್ರ್ಯ ದಿನಾಚರಣೆಗೆ ಗಾಂಧೀಜಿಯವ್ರ ಫೋಟೋ ಇಟ್ಟು ಮತ್ತೆ ಸ್ವಾತಂತ್ರ್ಯ ಹೋರಾಟಗಾರರ ಫೋಟೋ ಇಟ್ಟು ಸೆಲೆಬ್ರೇಟ್ ಮಾಡೋದು ಸರಿ. ಆದರೆ ಸಾವಿರದ ಒಂಬೈನೂರ ಐವತ್ತರಿಂದ ಜನವರಿ ಇಪ್ಪತ್ತಾರರಿಂದ ಏನು ಗಣರಾಜ್ಯೋತ್ಸವ ಅಂತ ದೇಶ ಆಚರಿಸ್ತಾ ಇದೆ, ಅಲ್ಲೂ ಸಹ ಗಾಂಧೀಜಿಯವರ ಫೋಟೋವನ್ನು ಇಟ್ಟು ಮತ್ತು ಈ ಥರ ಸ್ವಾತಂತ್ರ್ಯ ಹೋರಾಟಗಾರರ ಫೋಟೋಗಳನ್ನಿಟ್ಟು ಸೆಲೆಬ್ರೇಟ್ ಮಾಡ್ತಾನೆ ಬಂದಿರತಕ್ಕಂಥದ್ದು ಒಂದು ಪದ್ಧತಿ ಬಂದಿತ್ತು.
ಆದರೆ ಗಾಂಧೀಜಿಯವ್ರಿಗೂ ಗಣರಾಜ್ಯೋತ್ಸವಕ್ಕೂ ಸಂಬಂಧವೇ ಇಲ್ಲ. ಯಾಕೆಂದರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಗಾಂಧೀಜಿಯವರು ಇರಲೇ ಇಲ್ಲ. ಅಥವಾ ಸಂವಿಧಾನ ರಚನಾ ಸಮಿತಿ ಅಥವಾ ಡ್ರಾಫ್ಟಿಂಗ್ ಕಮಿಟಿಯ ಅಥವಾ ಸಂವಿಧಾನ ರಚನೆಗೆ ನೇಮಕಗೊಂಡಂಥ ಸರ್ಕಾರದ ಒಂದು ಭಾಗವಾಗಿ ಕೂಡ ಗಾಂಧೀಜಿಯವರು ಇರಲಿಲ್ಲ. ಯಾಕೆಂದರೆ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಗೂಡ್ಸೆ ಗಾಂಧೀಜಿಯವ್ರನ್ನ ಕೊಂದಿದ್ದ. ಇರಲಿ, ಗಾಂಧೀಜಿಯವರು ಇರಬಾರ್ದು ಅಂತಲ್ಲ, ಯಾಕೆಂದರೆ ಗಾಂಧೀಜಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು ಮತ್ತು ಸಂವಿಧಾನ ಬರೋದಕ್ಕೆ ಅವರಲ್ಲೂ ಒಂದು ಮಹತ್ವಾಕಾಂಕ್ಷೆ ಇತ್ತು. ಹಾಗಾಗಿ ಗಾಂಧೀಜಿಯವ್ರ ಫೋಟೋ ಇಟ್ಟದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ ಗಾಂಧೀಜಿಯವರೊಬ್ಬರ ಫೋಟೋವನ್ನೇ ಇಟ್ಟು ಗಣರಾಜ್ಯೋತ್ಸವವನ್ನು ಮಾಡ್ತಿದ್ದಂಥ ಪದ್ಧತಿ ಇತ್ತು. ಎನ್ ಡಿ ಎ ಸರ್ಕಾರ ಎರಡು ಸಾವಿರದ ಇಸ್ವಿಯಲ್ಲಿ ಬರುತ್ತೆ. ಅಂದರೆ ಎನ್ ಡಿ ಎ ಸರ್ಕಾರದ ಪ್ರಧಾನಮಂತ್ರಿಯಾಗಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ನೇಮಕ ಆಗ್ತಾರೆ. ಆವಾಗ ಎರಡು ಸಾವಿರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಎರಡನೇ ಸಲ ಪ್ರಧಾನಿಯಾದಾಗ ಒಂದು ಸಂವಿಧಾನ ಪರಾಮರ್ಶೆ ಅಂತ ಮಾಡ್ತಾರೆ. ಮಾಡಬೇಕು ಅಂತ ಒಂದು ಕಮಿಟಿ ರಚನೆ ಮಾಡ್ತಾರೆ. ವೆಂಕಟಾಚಲಯ್ಯ ಅವರ ಅಧ್ಯಕ್ಷತೆಯಲ್ಲಿ, ರಿಟೈರ್ಡ್ ಜಸ್ಟಿಸ್ ವೆಂಕಟಾಚಲಯ್ಯ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನ ಪರಾಮರ್ಶಾ ಸಮಿತಿ ಅಂತ ಮಾಡ್ತಾರೆ. ನೋಡಿ, ಯಾಕೆ ಸಂವಿಧಾನ ಪರಾಮರ್ಶೆ ಮಾಡಬೇಕು ಅಂದ್ರೆ ಸಂವಿಧಾನಕ್ಕೆ ವಯಸ್ಸಾಗಿದೆ, ಹಾಗಾಗಿ ಇಲ್ಲಿ ಅನೇಕ ಕಾನೂನುಗಳನ್ನ ನಾವು ಮುಂದುವರಿಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ನಾವು ಮತ್ತೆ ಪರಾಮರ್ಶೆ ಮಾಡಬೇಕು ಅಂತ. ಸಂವಿಧಾನಕ್ಕೆ ವಯಸ್ಸೈತೆ, ಆದರೆ ಸಂವಿಧಾನ ಸಭೆಯಲ್ಲಿ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾತಾಡ್ತಾರೆ ಗೊತ್ತಾ? ಕಾಲ ಕಾಲಕ್ಕೆ ಬದಲಾದ ಕಾಲಮಾನಕ್ಕೆ ಬದಲಾದಂಥ ಜೀವನ ಕ್ರಮಗಳಿಗೆ ಅನುಗುಣವಾಗಿ ನೀವು ಸಂವಿಧಾನವನ್ನ ತಿದ್ದುಪಡಿ ಮಾಡ್ಕೋಬಹುದು, ಬದಲಾಯಿಸಲೇಬೇಕು ಅಂತೇನಿಲ್ಲ. ವಯಸ್ಸಾದವ್ರನ್ನ ನಾವು ಮನೆಯಿಂದ ಆಚೆಗೆ ಹಾಕ್ಬಿಡಲ್ಲ. ನಾವೇನು ಮಾಡ್ತೀವಿ, ಅವ್ರಿಗೆ ಕಾಲ ಕಾಲಕ್ಕೆ ಕಣ್ಣಿನ ದೃಷ್ಟಿ ಕಡಿಮೆ ಇದ್ದಂಗೆ ಒಂದು ಕನ್ನಡಕ ಕೊಡ್ತೀವಿ, ನಡೆಯೋಕ್ಕಾಗಲ್ಲ ಅಂದರೆ ಅವ್ರಿಗೊಂದು ಊರುಗೋಲು ಕೊಡ್ತೀವಿ. ಹೀಗೆ ಅವ್ರನ್ನ ಮಾರ್ಪಾಡು ಮಾಡಿಕೊಂಡು ಆ ಕಾಲಕ್ಕೆ ತಕ್ಕಂತೆ ಅವ್ರನ್ನ ಇಟ್ಕೊಂಡು ನಮ್ಮ ಜೊತೆಗೆ ಇಟ್ಕೋತೀವಿ. ವಯಸ್ಸಾದ್ರೂ ಒಂದು ಎಸ್ದು ಬಿಡಲ್ಲ. ಹಾಗಾಗಿ ಅಂಥ ಡೈನಮಿಸಮ್ ಸಂವಿಧಾನದಲ್ಲಿ ಇರುವಾಗ ಪರಾಮರ್ಶೆ ಮಾಡಬೇಕಾದ ಅಗತ್ಯ ಇಲ್ಲ. ಪರಾಮರ್ಶೆ ಮಾಡಬೇಕು, ಅದ್ರ ಉದ್ದೇಶ ಅಂದರೆ ಚೇಂಜ್ ಮಾಡಬೇಕು, ಚೆನ್ನಾಗಿಲ್ಲ ಅಂದರೆ ಅನ್ನುವಂಥ ಭಾವನೆ ಇತ್ತು. ಸೊ ಈ ಪರಾಮರ್ಶೆ ವಿರುದ್ಧ ಅದೇ ದಿನ ಸಂಸತ್ನಲ್ಲಿ ಅಂದು ರಾಷ್ಟ್ರಪತಿಗಳಾಗಿದ್ದಂಥ ಕೆ ಆರ್ ನಾರಾಯಣರವರು ಸೂಚ್ಯವಾಗಿ ಒಂದು ಮಾತು ಹೇಳ್ತಾರೆ, Constitution has not failed, we have failed the constitution ಅಂತ. ಅಂದರೆ ಸಂವಿಧಾನಗಳಲ್ಲಿ ಲೋಪಗಳಿಲ್ಲ, ಅದನ್ನು ಜಾರಿಗೊಳಿಸೋದ್ರಲ್ಲಿ ನಮ್ಮಲ್ಲೇ ಲೋಪ ಇರ್ಬೋದು, ನಾವು ಅದನ್ನು ಪರಾಮರ್ಶೆ ಮಾಡಬೇಕು. ಎಷ್ಟೇ ಅದ್ಭುತವಾದಂಥ ಸಂವಿಧಾನ ಇದ್ರೂ ಜಾರಿ ಮಾಡೋರ ಕೈಯಲ್ಲಿ ಅದು ನಿಂತಿರುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಸಂವಿಧಾನ ಎಷ್ಟೇ ಉತ್ತಮವಾಗಿರ್ಬೋದು, ಆದರೆ ಅದನ್ನು ಜಾರಿಗೊಳಿಸುವವರ ಕೈಯಲ್ಲಿ ಅದು ಉತ್ತಮವಾಗಿ ಜಾರಿ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದು ನಿರ್ಧಾರ ನಿರ್ಧಾರ ಆಗುತ್ತೆ. ಹಾಗಾಗಿ ಎಷ್ಟೇ ಕೆಟ್ಟ ಸಂವಿಧಾನ ಇದ್ರೂ ಜಾರಿಗೊಳಿಸುವ ಹಿತಾಸಕ್ತಿಗಳು ತುಂಬ ಅದ್ಭುತವಾಗಿದ್ದರೆ, ಜನಪರವಾಗಿದ್ದರೆ ಆ ಸಂವಿಧಾನವನ್ನು ಅದ್ಭುತ ಸಂವಿಧಾನವನ್ನಾಗಿ ರೂಪಿಸಬಹುದು. ಅಥವಾ ಅದ್ಭುತವಾದಂಥ ಸಂವಿಧಾನವನ್ನು ಜನಪರ ಆಲೋಚನೆಗಳೇ ಇಲ್ಲದೆ ಇರತಕ್ಕಂಥ ಫ್ಯೂಡಲ್ಗಳ ಕೈಗೆ ಕೊಟ್ಟರೆ ಅದು ಸಂವಿಧಾನ ಎಷ್ಟೇ ಅದ್ಭುತವಾಗಿದ್ರೂ ಕೆಟ್ಟದಾಗಿ ಪ್ರತಿಬಿಂಬ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು. ಇದೇ ಮಾತನ್ನ ಅವತ್ತು ಸದನದಲ್ಲಿ ಕೆ ಆರ್ ನಾರಾಯಣರವರು ರಾಷ್ಟ್ರಪತಿಗಳಾಗಿದ್ದರು ಬಹಳ ಸೂಕ್ಷ್ಮತೆಯಿಂದ ಹೇಳ್ತಾರೆ, Constitution has not failed, we have failed the constitution. ನಮ್ಮಲ್ಲಿ ಲೋಪ ಇರುತ್ತೆ, ನಾವು ಅದನ್ನು ಪರಾಮರ್ಶೆ ಮಾಡಬೇಕು ಅಂತ. ಇದಾದ್ಮೇಲೆ ದೇಶದಾದ್ಯಂತ ಬಹುದೊಡ್ಡ ಚರ್ಚೆ ಕಾರಣವಾಗುತ್ತೆ ಸಂವಿಧಾನ. ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಸಂವಿಧಾನದ ಪರಾಮರ್ಶೆ ವಿರುದ್ಧವಾಗಿ ಮೊದಲ ಬಾರಿಗೆ ಗಟ್ಟಿ ಧ್ವನಿಯಲ್ಲಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದವರು ದಾದಾ ಸಾಹೇಬ್ ಕಾನ್ಶಿರಾಮ್. ಅಷ್ಟೊತ್ತಿಗೆ ಬಹುಜನ ಸಮಾಜ ಪಕ್ಷವನ್ನು ಕಟ್ಟಿರ್ತಾರೆ ಕಾನ್ಶಿರಾಮ್ ಅವರು ಬಹುಜನ ಚಳವಳಿಯಿಂದ. ಈ ಪರಾಮರ್ಶೆಯ ವಿರುದ್ಧ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ ತನಕ ತಮ್ಮ ಒಂದು ಜೀಪ್ ರ್ಯಾಲಿ ಮುಖಾಂತರ ಜನರಿಗೆ ಸಂವಿಧಾನದ ಮಹತ್ವವನ್ನು ಸಾರ್ತಾ ಹೋಗೋದಕ್ಕೋಸ್ಕರ ಒಂದು ರ್ಯಾಲಿಯನ್ನು ಹಮ್ಮಿಕೋತಾರೆ. ಸೊ ಈ ರ್ಯಾಲಿ ಪರಿಣಾಮವಾಗಿ ಎಲ್ಲ ಕಡೆ ಸಂವಿಧಾನದ ಬಗ್ಗೆ ಮಾತುಕತೆ ಬರುತ್ತೆ. ಅದೇ ಸಮಯಕ್ಕೆ ಕರ್ನಾಟಕದಲ್ಲಿ ಬಹುಜನ ಚಳವಳಿ ಸೃಷ್ಟಿಯಾಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಮೈಸೂರು ಪ್ರಾಂತ್ಯದಲ್ಲಿ ಬಹುಜನ ವಿದ್ಯಾರ್ಥಿ ಸಂಘ ಅಂತ ನಾವು ಹುಟ್ಟಾಕಿರ್ತೀವಿ. ನಾನೇ ಅದರ ಮೊದಲ ಅಧ್ಯಕ್ಷ ಮೈಸೂರು ಪ್ರಾಂತ್ಯದಲ್ಲಿ. ಆಗ ಬಹುಜನ ವಿದ್ಯಾರ್ಥಿ ಸಂಘದ ಮುಖಾಂತರ ನಮಗೆ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಸ್ವಿಯಲ್ಲಿ ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು ಅಂತ ನಾವು ಒಂದು ವಿಭಾಗ ಮಟ್ಟದ ಬಹುದೊಡ್ಡ ವಿದ್ಯಾರ್ಥಿ ಸಮಾವೇಶವನ್ನು ನಡೆಸ್ತೀವಿ ಮೈಸೂರಲ್ಲಿ ಟೌನ್ ಹಾಲಲ್ಲಿ. ನ ಭೂತೋ ನ ಭವಿಷ್ಯತಿ ಎನ್ನುವಂಥ ಮಟ್ಟಕ್ಕೆ ಅಷ್ಟು ಜನರನ್ನು ಸೇರಿಸಿ ಎಲ್ಲರಿಗೂ ಪಾಸ್ಗಳನ್ನ ವಿತರಣೆ ಮಾಡಿ ಎಲ್ಲರೂ ಟಿಪ್ ಟಾಪ್ ಬರುವಂತೆ ಮಾಡಿ ವಿದ್ಯಾರ್ಥಿಗಳನ್ನ ಮತ್ತು ಪೋಷಕರನ್ನ ಅವತ್ತು ಸಮಾವೇಶ ಮಾಡ್ತೀವಿ. ಆ ಸಮಾವೇಶದಲ್ಲಿ ನಿರ್ಣಯ ಕೈಗೊಳ್ತೀವಿ ನಾವು. ಪ್ರತಿ ವರ್ಷವೂ ಜನವರಿ ಇಪ್ಪತ್ತಾರನ್ನ ನಾವು ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು. ಇದು ಗಣರಾಜ್ಯೋತ್ಸವ ಅಲ್ಲ. ಯಾಕೆಂದ್ರೆ ಗಣರಾಜ್ಯ ಅಂತಕ್ಕಂಥದ್ದು ಒಂದು ಮೋಸ, ಅಂದ್ರೆ ಆ ದಿನದಲ್ಲಿ ಅದನ್ನ ಗಣರಾಜ್ಯವಾಗಿ ಮಾಡುವಂಥದ್ದು ಒಂದು ಮೋಸ ಅಂತೇಳಿ ಒಂದು ಠರಾವನ್ನು ಮಂಡಿಸ್ತೀವಿ ನಾವು. ಅದರಂತೆ ಪ್ರತಿ ವರ್ಷವೂ ತಪ್ಪದೇನೆ ನಾವು ಸಂವಿಧಾನ ದಿನಾಚರಣೆಯನ್ನು ಜನವರಿ ಇಪ್ಪತ್ತಾರರಂದು ಆಚರಿಸ್ಕೊಂಡು ಬಂದಿದ್ದೀವಿ ಮತ್ತು ಬೇಕಾದಷ್ಟು ಬರಹಗಳನ್ನ ಮಾಡಿದ್ದೀವಿ. ಸಂವಿಧಾನ ದಿನಾಚರಣೆ ಜನವರಿ ಇಪ್ಪತ್ತಾರು ಅಂದರೆ ಗಣರಾಜ್ಯೋತ್ಸವ ಅಲ್ಲ. ಗಣರಾಜ್ಯೋತ್ಸವ ಆಗಿದ್ದಲ್ಲಿ ರಾಜ್ಯಗಳು ಪುನರ್ವಿಂಗಡಣೆ ಆದ ನಂತರ. ರಾಜ್ಯಗಳು ಪುನರ್ವಿಂಗಡಣೆ ಆಗಿದ್ದಾವಾಗ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಸಾವಿರದ ಒಂಬೈನೂರ ಐವತ್ತಾರನ ಬೇಕಿದ್ರೆ ನಾವು ಗಣರಾಜ್ಯೋತ್ಸವ ಅಂತ ಆಚರಿಸ್ಬೋದು. ಸೊ ಹೀಗೆ ಇವತ್ತು ಸಂವಿಧಾನದ ಮಹತ್ವ ಯಾಕೆ ಅದನ್ನು ಮುಚ್ಚಾಕಿದ್ರು ಅಂತಂದ್ರೆ, ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಸಂವಿಧಾನದ ಆರ್ಟಿಕಲ್ಗಳ ಬಗ್ಗೆ ಮಾತಾಡಬೇಕಾಗುತ್ತೆ, ಸಮಾನತೆ ಆರ್ಟಿಕಲ್ ಬಗ್ಗೆ ಮಾತಾಡಬೇಕಾಗುತ್ತೆ, ಅಸ್ಪೃಶ್ಯತೆ ನಿಷೇಧ ಆರ್ಟಿಕಲ್ ಬಗ್ಗೆ ಮಾತಾಡಬೇಕಾಗುತ್ತೆ, ಉದ್ಯೋಗದ ಬಗ್ಗೆ ಮಾತಾಡಬೇಕಾಗುತ್ತೆ, ಮಹಿಳೆಯರ ಸಮಾನತೆ ಬಗ್ಗೆ ಮಾತಾಡಬೇಕಾಗುತ್ತೆ, ಅಥವಾ ಜನರ ಕಲ್ಯಾಣದ ಬಗ್ಗೆ ಮಾತಾಡಬೇಕಾಗುತ್ತೆ. ವಿವಿಧ ಆರ್ಟಿಕಲ್ಗಳು ಅದನ್ನು ಕೇಳ್ತವೆ. ಸೊ ಸಂವಿಧಾನ ಚರ್ಚೆಗೆ ಬಂದ್ಬಿಡ್ತೇನೆ ಕಾರಣಕ್ಕೋಸ್ಕರ ಸಂವಿಧಾನವನ್ನು ಮೂಲೆ ಗುಂಪು ಮಾಡಿ ಗಣರಾಜ್ಯೋತ್ಸವದ ಹೆಸರಲ್ಲಿ ಜನರನ್ನ ಮರಳು ಮಾಡ್ತಾ ಬರಲಾಯಿತು. ಎಲ್ಲ ಸರ್ಕಾರಗಳು ಉದ್ದೇಶಪೂರ್ವಕವಾಗಿ ಗಣರಾಜ್ಯೋತ್ಸವವನ್ನು ಜಾರಿಗೆ ತಂದು ಸಂವಿಧಾನವನ್ನು ಸೈಡ್ ಲೈನ್ ಮಾಡ್ತಾರೆ. ಸೊ ಸಂವಿಧಾನ ಚರ್ಚೆಗೆ ಬರಲಿಲ್ಲ. ಎರಡು ಸಾವಿರದ ಇಸ್ವಿಯಿಂದ ಆಚೆಗೆ ಸಂವಿಧಾನ ಚರ್ಚೆಗೆ ಬಂದಿರೋದು. ಎಲ್ಲರ ಬಾಯಲ್ಲಿ ಸಂವಿಧಾನ ಇವತ್ತು ಕುಣಿದಾಡ್ತಾ ಇದೆ. ಸಂವಿಧಾನದ ಪೀಠಿಕೆ ಇವತ್ತು ಜನರ ಒಂದು ಮಂತ್ರ ಆಗಿದೆ, ಬೀಜ ಮಂತ್ರ ಆಗಿದೆ. ಸಂವಿಧಾನದ ಪೀಠಿಕೆ ಹೇಳುವಂತ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಸಮಾಜವಾದ, ಗಣತಂತ್ರ ವ್ಯವಸ್ಥೆ, ನೋಡಿ ಇವೆಲ್ಲ ಜನಗಳಿಗೆ ಈಗ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಸಂವಿಧಾನ ಈಗ ಮಾತುಕತೆಗೆ ಬಂತು. ಸೊ ಯಾವ ಕಾಂಗ್ರೆಸ್ ಸರ್ಕಾರ ಒಂದು ಕಾಲದಲ್ಲಿ ಸಂವಿಧಾನವನ್ನು ಮರೆಮಾಚಿತ್ತೋ ಅಥವಾ ಯಾವ ಬಿಜೆಪಿ ಸರ್ಕಾರ ಸಂವಿಧಾನವನ್ನು ಪರಾಮರ್ಶೆ ಮಾಡಬೇಕು ಅಂತಿತ್ತೋ, ಇವತ್ತು ಪ್ರತಿಯೊಬ್ಬ ಸಂಸದರು, ಆಲ್ಮೋಸ್ಟ್ ಸಂಸದರು ಸಂಸತ್ನೊಳಗಡೆ ಹೋಗುವಾಗ ರಾಹುಲ್ ಗಾಂಧಿ ಆಗಲಿ, ಪ್ರಿಯಾಂಕಾ ಗಾಂಧಿ ಆಗಲಿ, ಖರ್ಗೆ ಅವರಾಗಲಿ, ಅಥವಾ ಅಖಿಲೇಶ್ ಯಾದವ್ ಆಗಲಿ, ಮಾಯಾವತಿ ಅವರಾಗಲಿ, ಯಾರೇ ಹೋದ್ರೂ ಇವತ್ತು ಸಂವಿಧಾನದ ಹೆಸರಲ್ಲಿ ಸ್ವೇರ್ನಿನ್ ಮಾಡ್ತಾರೆ.
ತಮ್ಮ ಪದಗ್ರಹಣವನ್ನು ಸ್ವೀಕರಿಸ್ತಾರೆ. ಕರ್ನಾಟಕ ರಾಜ್ಯ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಅನೇಕ ರಾಜ್ಯಗಳಲ್ಲಿ ಇಂತಹ ಒಂದು ಕ್ರಾಂತಿಕಾರಕವಾದಂಥ ನಡೆಯನ್ನ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮಾಡಕ್ ಹೋಗಿದ್ದಾರೆ ಈಗ. ಮತ್ತು ಎಲ್ಲಾ ಕಡೆ ಕಾರ್ಯಕ್ರಮಗಳಲ್ಲಿ ಸಂವಿಧಾನದ ಪ್ರಿಯಾಂಬಲ್ಗಳನ್ನ ಗಿಫ್ಟ್ ಆಗಿ ಕೊಡುವಂತ ಒಂದು ವ್ಯವಸ್ಥೆ ಬಂತು. ಮತ್ತು ಸಂವಿಧಾನದ ಗೀತೆ ಬಂತು ನಮಗೆ ಪೀಠಿಕೆಯಾಗಿ ಕರ್ನಾಟಕದಲ್ಲಿ. ಮತ್ತು ಸಂವಿಧಾನದ ಪೀಠಿಕೆಯನ್ನ ಎಲ್ಲಾ ಕಡೆ ಡಿಸ್ಪ್ಲೇ ಮಾಡಬೇಕು ಅಂಥೇಳಿ ಸರ್ಕಾರ, ಕರ್ನಾಟಕ ಸರ್ಕಾರ ಕಳೆದ ವರ್ಷ ಎಲ್ಲ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಡಿಸ್ಪ್ಲೇ ಮಾಡ್ತಾರೆ. ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಪ್ರತಿದಿನ ಪ್ರೇಯರ್ ನಡೆಯುವಾಗ ಸಂವಿಧಾನದ ಪೀಠಿಕೆಯನ್ನು ಓದಿಸಬೇಕು ಅಂತ ಬಂತು. ಮತ್ತು ಈಗ ಸಂವಿಧಾನ ದಿನಾಚರಣೆ ದಿನ ಅಥವಾ ಜ ಗಣರಾಜ್ಯೋತ್ಸವ ಅಂತಲೇ ಮಾಡ್ತಾರೆ. ಇನ್ನೂ ಗಣರಾಜ್ಯೋತ್ಸವ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಇಡಲೇಬೇಕು ಅಂತ ಸರ್ಕಾರಿ ಸುತ್ತೋಲೆ ಬಂದಿದೆ. ಅದಲ್ಲದೆ ಬಹುಜನ ವಿದ್ಯಾರ್ಥಿ ಸಂಘದ ಹೋರಾಟ ಅಥವಾ ಬಹುಜನ ಸಂಘಟನೆಯ ಹೋರಾಟ ಅಥವಾ ಬಹುಜನ ಚಳುವಳಿಯ ಹೋರಾಟ ಅಂತ ಅನ್ಕೊಳ್ಳೋಣ, ಇದರ ಪ್ರತಿಫಲವಾಗಿ ಸ್ವತಃ ಕೇಂದ್ರ ಸರ್ಕಾರವೇ ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನಾಚರಣೆ ಅಂತ ಘೋಷಣೆ ಮಾಡಿದೆ. ಯಾಕೆ ಅಂದ್ರೆ ಅವತ್ತು ಸಂವಿಧಾನ ಸಮರ್ಪಣೆ ಮಾಡಿದ ದಿನ ಅದು ಅವತ್ತು. ಹಾಗಾಗಿ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು ಅಂತ ಖುದ್ದು ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರವೇ ಅದನ್ನು ಆದೇಶ ಹೊರಡಿಸಿದೆ. ಅದು ಸಂತೋಷ, it's a welcome order. So ಆದರೆ ಸಂವಿಧಾನ ದಿನಾಚರಣೆ ಅಂತ ನಾವು ಅವತ್ತು ಸಮರ್ಪಣಾ ದಿನಾಚರಣೆಯಾಗಿ ಆಚರಿಸ್ತೀವಿ ನವೆಂಬರ್ ಇಪ್ಪತ್ತಾರನ್ನ. ಆದರೆ ಜನವರಿ ಇಪ್ಪತ್ತಾರು ಸಹ ಸಂವಿಧಾನ ಜಾರಿಗೊಂಡ ದಿನ ಅಂತಲೇ ಚರ್ಚೆ ಬರಬೇಕು, ಅಂತಲೇ ಆಚರಿಸಬೇಕು. ದೆಹಲಿಯಲ್ಲಿ ಬಹುದೊಡ್ಡ ಪೆರೇಡ್ ನಡೆಯುತ್ತೆ. ಇಡೀ ವಿಶ್ವ ಜನವರಿ ಇಪ್ಪತ್ತಾರಕ್ಕೆ ಭಾರತದ ಕಡೆ ನೋಡುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಬಹುದೊಡ್ಡ ಸಾಂಸ್ಕೃತಿಕ ಉತ್ಸವ ನಡೀತೆ ಅಂತ. ಬರೀ ಸಾಂಸ್ಕೃತಿಕ ಉತ್ಸವದಲ್ಲೇ ಗಣರಾಜ್ಯೋತ್ಸವ ಅಂತ ಹೇಳಿ ಮಾಡಿ ಮುಗಿಸ್ಬಿಟ್ರೆ ಇಲ್ಲಿನ ಜನಗಳಿಗೆ ನಮ್ಮ ದೇಶದಲ್ಲಿ ಒಂದು ಕಾನೂನು ರಚನೆಯಾಗಿದೆ ಮತ್ತು ನಮ್ಮ ದೇಶದ ಸಂವಿಧಾನವು ನಮ್ಮೆಲ್ಲರಿಗೂ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವವನ್ನು ಕೊಡಲು ಮಾಡಲ್ಪಟ್ಟಿದೆ ಮತ್ತು ನಮ್ಮೆಲ್ಲರ ಬದುಕಿನ ಒಂದು ಭಾಗವಾಗಿ ಸಂವಿಧಾನ ಇದೆ, ನಮ್ಮೆಲ್ಲರ ಬದುಕನ್ನು ನಿರ್ಧಾರ ಮಾಡುವ ಹಕ್ಕು ಸಂವಿಧಾನಕ್ಕಿದೆ ಅನ್ನೋ ವಿಷಯ ಚರ್ಚೆಗೆ ಬರಲ್ಲ. ಸೊ ಅದು ಚರ್ಚೆಗೆ ಬರಬೇಕು ಅಂತಂದ್ರೆ ಗಣರಾಜ್ಯೋತ್ಸವದ ಬದಲಾಗಿ ಜನವರಿ ಇಪ್ಪತ್ತಾರನ ಸಂವಿಧಾನ ದಿನಾಚರಣೆ ಅಂತಲೇ ಆಚರಿಸಬೇಕು. ಇದು ನಮ್ಮೆಲ್ಲರ ಹಕ್ಕೊತ್ತಾಯ ಆಗಬೇಕು ಪ್ರತಿಯೊಬ್ಬರು. ಅದಕ್ಕೋಸ್ಕರನೇ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವವಲ್ಲ, ಇದು ಸಂವಿಧಾನ ಜಾರಿಗೊಂಡ ದಿನಾಚರಣೆ. ಸಂವಿಧಾನ ಚರ್ಚೆ ಆಗಬೇಕು. ಸಂವಿಧಾನ ಚರ್ಚೆ ಆಗದೆ ಹೋದರೆ ಒಂದು ದೇಶದಲ್ಲಿ ತನ್ನ ದೇಶದ ಪ್ರಜೆಗಳಿಗೆ ತಮ್ಮದೇ ದೇಶದ ಕಾನೂನುಗಳು ಗೊತ್ತಿಲ್ಲ ಅಂದ್ರೆ ಬೇರೆಯವರು ಅವರನ್ನು ಮೂಢರನ್ನಾಗಿ ಮಾಡ್ತಾ ಹೋಗ್ತಾರೆ. ಇವತ್ತು ಅನೇಕ ಕ್ಷೇತ್ರಗಳಲ್ಲಿ ಜನಜೀವನ ಅತ್ಯಂತ ದುಸ್ತರವಾದಂಥ ಸ್ಥಿತಿಯನ್ನು ತಲುಪಿದೆ ಅಂದರೆ ಅದಕ್ಕೆ ಕಾರಣ ಏನು ಅಂತಂದ್ರೆ ಜನಗಳು ತಮ್ಮ ನ್ಯಾಯಬದ್ಧವಾದಂಥ ಹಕ್ಕನ್ನು ಕೇಳಲು ಹಿಂಜರಿತಾ ಇದ್ದಾರೆ. ಯಾಕೆಂದ್ರೆ ಕಾನೂನಲ್ಲಿ ಇದು ಇದೆಯಾ ಇಲ್ವಾ ಅಂತಲೇ ಗೊತ್ತಿಲ್ಲ ಅವರಿಗೆ. ಸಮಾನತೆಯ ಕಾನೂನಿದೆ, ಅಸ್ಪೃಶ್ಯತಾ ನಿಷೇಧ ಕಾನೂನಿದೆ, ತುಂಬಾ ಸ್ಟ್ರಿಕ್ಟ್ ಆಗಿ ಅದನ್ನು ಫಾಲೋ ಮಾಡ್ಬೋದು. ಕೆಲಸ ಕೊಡಬೇಕು ಅನ್ನೋದಿದೆ ಸರ್ಕಾರಗಳು. ಓದ್ದವ್ರಿಗೆ ಯಾರು ಕೊಡಬೇಕು ಕೆಲಸಗಳನ್ನ? ಸರ್ಕಾರನೇ ಕೊಡಬೇಕು. ಮತ್ತು ಉದ್ದಿಮೆದಾರರನ್ನಾಗಿ ಮಾಡಬೇಕು ಯುವಕರನ್ನ ಅಂತಿದೆ. ಬೇಕಾದಷ್ಟು ಲಕ್ಷ ಕೋಟಿಗಳನ್ನು ಅನುದಾನವಾಗಿ ವಿದ್ಯಾರ್ಥಿಗಳಿಗೆ ಅಂದರೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಮೀಸಲಿಡಬೇಕು ಅಂತಿದೆ. ಜನಜೀವನವನ್ನು ಹೆಚ್ಚು ಬಾಧನೆಗೊಳಪಡಿಸ್ತೇನೆ, ಸರಳವಾಗಿ ನಡೆಯುವಂಥ ಒಂದು ಕ್ರಮವನ್ನು ವಹಿಸಬೇಕಂತ ಜವಾಬ್ದಾರಿ ಸರ್ಕಾರಕ್ಕಿದೆ, ಕೇಂದ್ರ ಸರ್ಕಾರಕ್ಕೂ ಇದೆ, ರಾಜ್ಯ ಸರ್ಕಾರಕ್ಕೂ ಇದೆ. ಅಂದರೆ ಸಂವಿಧಾನ ಅದನ್ನು ನಮ್ಗೆ ಕೊಡ ಮಾಡಿದೆ. ಸೊ ಈ ಸಂವಿಧಾನದಲ್ಲಿ ಇರ್ತಕ್ಕಂಥ ವಿವಿಧ ಪರಿಚ್ಛೇದಗಳು, ಅನುಚ್ಛೇದಗಳು ಏನಿದೆ ಅದೆಲ್ಲವೂ ಜನರ ಕಲ್ಯಾಣಕ್ಕೋಸ್ಕರನೇ ಇದೆ. ಈ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ನಡೆಸಬೇಕಾದಂಥ ಎಲ್ಲ ಅಂಶಗಳನ್ನ ಸಂವಿಧಾನ ಒಳಗೊಂಡಿದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ಸಂವಿಧಾನವು ಯಥಾವತ್ತಾಗಿ ಜಾರಿಯಾದರೆ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಭಾರತವು ಅಭಿವೃದ್ಧಿಯ ಉತ್ತುಂಗದಲ್ಲಿರುತ್ತೆ ಅಂತ. ಅದರ ಅರ್ಥ ಏನು? ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಪರಿಚ್ಛೇದಗಳು, ಅನುಚ್ಛೇದಗಳು ಜನರ ಕಲ್ಯಾಣಕ್ಕಾಗಿದೆ. ಅದರಲ್ಲಿ ಲಿಂಗಭೇದ ಆಗಲಿ, ಜಾತಿ ಭೇದ ಆಗಲಿ ಯಾವುದೂ ಇಲ್ದೇನೆ ಪ್ರತಿ ಭಾರತೀಯನ, ಪ್ರತಿಯೊಬ್ಬ ಭಾರತೀಯನ, ಅದಕ್ಕೋಸ್ಕರನೇ ಪೀಠಿಕೆಯಲ್ಲಿ ಹೇಳುತ್ತೆ we the people of India, ಅಂದ್ರೆ ಭಾರತದ ಪ್ರಜೆಗಳಾದ ನಾವು ನಮಗೆ ಕೊಟ್ಕೊಂಡಿರ್ತಕ್ಕಂಥ ವಾಗ್ದಾನ, ಶಪಥ, ಕಾನೂನು ಅದು ಬರೀ ಮಾತಲ್ಲ. ಆಗಿರ್ಬೇಕಾದ್ರೆ ಈ ಜನಗಳಿಗೆ, ಭಾರತದ ಪ್ರಜೆಗಳಿಗೆ, ಪ್ರತಿಯೊಬ್ಬ ಪ್ರಜೆಗೂ, ಓಟು ಹಾಕೋ ಪ್ರಜೆಗೂ, ಅಂದ್ರೆ ಅವನೇ ಓಟ್ ಹಾಕಿ ಇವರೆಲ್ಲರೂ ರೆಪ್ರೆಸೆಂಟೇಟಿವ್ಸ್ಗಳನ್ನ ವಿಧಾನಸೌಧಗೆ, ಸಂಸತ್ಗೆ ಕಳಿಸೋರು. ಜನರು ಕೊಟ್ಟಂತ ಈ ಅಧಿಕಾರವನ್ನ ನೀವು ಜನಪ್ರತಿನಿಧಿಗಳು ಮಜಾ ಮಾಡ್ತಾ, ಕೋಟ್ಯಾಧಿಪತಿಗಳಾಗ್ತಾ, ಕೆಲವೇ ಕೆಲವು ಉದ್ಯಮಿದಾರರಿಗೆ ಲಕ್ಷ ಕೋಟಿಗಟ್ಟಲೆ ಅವ್ರಿಗೆ ತುಂಬುತ್ತಾ, ಬ್ಯಾಂಕ್ಗಳನ್ನೆಲ್ಲ ಅವ್ರಿಗೋಸ್ಕರ ಅಡ ಇಡ್ತಾ, ನೀವು ಜನಸಾಮಾನ್ಯರ ಮೇಲೆ ತೆರಿಗೆಗಳನ್ನ ಏರ್ತಾ, ಜನಸಾಮಾನ್ಯರ ಜೀವನವನ್ನು ದುಸ್ತರಗೊಳಿಸ್ತಾ, ಜನಸಾಮಾನ್ಯರಿಗೆ ಸಿಕ್ಕಬೇಕಾದಂಥ ಎಲ್ಲ ಸವಲತ್ತುಗಳನ್ನ ಇಲ್ಲವಾಗಿಸಿ ಮೋಸ ಮಾಡುವಂಥ ಕ್ರಮ ಇದೆಯಲ್ಲ, ಇದನ್ನ ದೇಶದ ಜನಗಳು ಗೊತ್ತಾಗಬೇಕು, ನೋಡಬೇಕು, ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರವೇ ನೀವೆಲ್ಲರೂ ಏನ್ ಮಾಡಿದ್ರಿ ಅಂದ್ರೆ ಇದನ್ನ ಸಂವಿಧಾನ ದಿನಾಚರಣೆ ಅಂತ ಹೇಳಿದೇನೆ, ಗಣರಾಜ್ಯೋತ್ಸವ ಅಂತ ಆಚರಿಸ್ಕೊಂಡು ಬಂದಿರಿ. ಆದರೆ ಇನ್ನು ಮೇಲೆ ಇದು ಸಂವಿಧಾನ ದಿನಾಚರಣೆಯಾಗಿ ಆಚರಿಸಲ್ಪಡಬೇಕು. ಸಂವಿಧಾನದ ಪ್ರತಿ ಕಾಯ್ದೆಗಳು ಚರ್ಚೆ ಆಗಬೇಕು, ಕಾನೂನುಗಳು ಚರ್ಚೆ ಆಗಬೇಕು ಮತ್ತು ಸಂವಿಧಾನದ ಅನುಷ್ಠಾನ ಆಗಬೇಕು ಮತ್ತು ಅದರ ಪ್ರಕಾರ ಇಲ್ಲಿನ ಜನಜೀವನ ಸುಧಾರಿಸಬೇಕು, ಇಲ್ಲಿ ದೇಶ ಅಭಿವೃದ್ಧಿ ಪಥದಲ್ಲಿ ಹೋಗಬೇಕು. ಅದು ನಮ್ಮೆಲ್ಲರ ಆಶೆ ಆಗಬೇಕು ಅಂತಂದ್ರೆ ಸಂವಿಧಾನ ದಿನಾಚರಣೆಯಾಗಿ ಇದು ಆಚರಣೆ ಬರಬೇಕು. ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಸಾಂವಿಧಾನಿಕ ಹಕ್ಕುಗಳನ್ನ ಅರ್ಥ ಮಾಡ್ಕೋಬೇಕು. ಒಬ್ಬರನ್ನ ಒಬ್ಬರು ರಿಡಿಕ್ಯೂಲ್ ಮಾಡೋದಲ್ಲ, ಕೋಟದವರು ಅಂತ ರಿಡಿಕ್ಯೂಲ್ ಮಾಡೋದು, ಮಹಿಳೆಯರು ಅಂತ ರಿಡಿಕ್ಯೂಲ್ ಮಾಡೋದು, ಅಥವಾ ಇನ್ಯಾವುದೋ ಒಂದು ರಿಸರ್ವೇಷನ್ ಬಂದ್ಬಿಟ್ರು ಅಂತ ರಿಡಿಕ್ಯೂಲ್ ಮಾಡೋದಲ್ಲ. ಈ ಎಲ್ಲ ಕಾನೂನುಗಳು ಈ ದೇಶವಾಸಿಗಳನ್ನ ತಮ್ಮ ಬಡತನದಿಂದ ಮುಕ್ತಿ ಮಾಡೋದಕ್ಕೆ, ತಮ್ಮ ದೌರ್ಜನ್ಯಗಳಿಂದ ಮುಕ್ತಿ ಮಾಡಲಿಕ್ಕೆ, ತಮಗಿರ್ತಕ್ಕಂಥ ಸಂಕಷ್ಟಗಳಿಂದ ಮುಕ್ತಿ ಮಾಡಲಿಕ್ಕೆ ಸಂವಿಧಾನವು ಸದಾ ಡೈನಮಿಕ್ ಆಗಿದೆ. ಇಂತಹ ಅದ್ಭುತವಾದಂಥ ಸಂವಿಧಾನವನ್ನು ಮರೆಮಾಚಿರುವ ಕಾರಣ ಇಷ್ಟು ವರ್ಷಗಳ ಕಾಲ ದೇಶವು ಅಭಿವೃದ್ಧಿ ಪಥದಲ್ಲಿ ನಡೆದಿಲ್ಲ. ಇವತ್ತಿಗೂ ಬಡತನ ರೇಖೆಯಲ್ಲಿ ಸಾಯ್ತಾ ಇದೆ ನಮ್ಮ ದೇಶ. ಇವತ್ತಿಗೂ ನಮ್ಮ ರುಪಿ ಡಾಲರ್ ಮುಂದೆ ತುಂಬ ಸೊರಗಿ ನಿಂತಿದೆ. ಯಾಕೆ ಅಂತಂದ್ರೆ ಇದು we have failed the constitution ಅಂತ. So constitution is not failed. ಇವತ್ತಿಗೂ ಕಾನ್ಸ್ಟಿಟ್ಯೂಷನ್ ಇರ್ತಕ್ಕಂಥ ಅದ್ಭುತವಾದಂಥ ಕಾನೂನುಗಳು ಬಹಳ ಡೈನಮಿಕ್ ಆಗಿವೆ, ಪವರ್ಫುಲ್ ಆಗಿವೆ. ಆದರೆ ಅದನ್ನು ಜಾರಿಗೊಳಿಸುವಲ್ಲಿ ನೀವು ವಿಫಲರಾಗಿದ್ದೀರಾ. ಆಳುವ ಎಲ್ಲ ಸರ್ಕಾರಗಳು ವಿಫಲವಾಗಿವೆ. ಹಾಗಾಗಿ ಜನರು ನಾವು ಸಿಡಿದೆದ್ದು ನಮ್ಮ ಕಾನೂನನ್ನು ಜಾರಿಗೊಳಿಸುವಂಥ ಹಿತಾಸಕ್ತಿ ಇರುವಂಥ ಜನರನ್ನ ಆಯ್ಕೆ ಮಾಡಬೇಕು. ಅಥವಾ ಈಗಾಗಲೇ ಆಯ್ಕೆ ಆಗಿರೋರ್ಗೇನೆ ಒತ್ತಡ ತಂದು ಜಾತಿ ಮತ ಧರ್ಮಗಳನ್ನು ಆಚೆಗಿಟ್ಟು ನಾವು ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಬೇಕು ಅಂದರೆ ಇದನ್ನ ಸಂವಿಧಾನ ದಿನ ಅಂತ ಅರ್ಥ ಮಾಡ್ಕೋಬೇಕು. ಸಂವಿಧಾನ ದಿನ ದಿನ ಅಂತ ನಾವು ಆಚರಿಸಬೇಕು ಮತ್ತು ಸಂವಿಧಾನವನ್ನು ನಾವು ಓದಬೇಕು, ಸಂವಿಧಾನದ ಪ್ರಕಾರ ನಮ್ಮೆಲ್ಲ ಹಕ್ಕುಗಳನ್ನ ಕೇಳಬೇಕು ಅನ್ನೋದು ಇವತ್ತಿನ ಈ ವಿಡಿಯೋದ ಉದ್ದೇಶ. ಇನ್ನು ಮುಂದೆ ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಸಂವಿಧಾನ ದಿನಾಚರಣೆ ಅಂತಲೇ ಕರೀರಿ. ಗಣರಾಜ್ಯೋತ್ಸವವನ್ನು ನಾವು ನವೆಂಬರ್ ಒಂದಕ್ಕೆ ಸಾವಿರದ ಒಂಬೈನೂರ ಐವತ್ತಾರಕ್ಕೆ ಬೇಕಾದ್ರೆ ಮಾಡ್ಕೊಳ್ಳೋಣ. ಇದು ಸಂವಿಧಾನ ದಿನಾಚರಣೆ. ಈ ವಿಷಯವನ್ನು ನಿಮ್ಗೆ ಹೇಳ್ಬೇಕಾಗಿತ್ತು ಬಂಧುಗಳೇ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಎಲ್ರಿಗೂ ನಮಸ್ಕಾರ. Thank you.